ಹಲೋ.
ಹಲೋ.
ಸರ್, ನಮಸ್ತೆ.
ಹಾಂ, ನಮಸ್ತೆ, ಹೇಳಿ ಸರ್.
ಸರ್, ನಮಗೊಂದು Maruti Suzuki Swift VDI variant car ಗಾಡಿ ಕಳಿಸ್ಕೊಟ್ಟಿದ್ರಲ್ಲ ಸೇಲ್ಗಿದೆ ಅಂತ.
ಹ್ಞೂ ಸರ್, ಸೇಲ್ಗೈತೆ.
ಸರ್, ಮಾಡಲ್ಲು?
ಸರ್, 2010.
2010 ಮಾಡಲ್ ಐತ್ರಿ?
ಹ್ಞೂ ಸರ್, 2010 ಮಾಡಲ್.
ಓಕೆ, ಓನರ್ ಎಷ್ಟಾಗಿರಿ ಸರ್ ತಾವು ಗಾಡಿಗೆ?
Sir, third owner.
ಗಾಡಿ ನಿಮ್ದು ಯಾರು ತೊಗೊಂತಾರ ಅವರು ನಾಲ್ಕನೇ ಓನರ್ ಆಗ್ತಾರೆ ಅಂದ್ರೆ?
ಹ್ಞೂ ಸರ್.
ಸರ್, ರನ್ನಿಂಗಲ್ಲಿ ಎಷ್ಟು ಆಗೈತೆ ರೀ ಕಿಲೋಮೀಟ್ರ್ ಎಲ್ಲ ಓಡಿರೋದು?
ಸರ್, ಕಿಲೋಮೀಟ್ರ್ ಬಂದು ನಿಮಗೆ ಕಡಿಮೆನೇ ಓಡೈತೆ ಸರ್, ಏನು ಜಾಸ್ತಿ ಓಡಿಲ್ಲ, ಒಂದು ಚಿಲ್ಲರೆ ಓಡೈತೆ ಸರ್.
ಒಂದು ಚಿಲ್ಲರೆ ಓಡೈತೆ ರೀ?
ಒಂದು ಚಿಲ್ಲರೆ ಓಡೈತೆ, ಹಾಂ.
ಹ್ಞೂ ಹ್ಞೂ ಬರಾಬರಿ. ಟೈರ್ ಕಂಡೀಷನ್ ಅಂತಿಲ್ಲ ಸರ್, ಫ್ರಂಟು ಬ್ಯಾಕ್ ಸೈಡ್ದು ಸ್ಟೇಪ್ನಿ ಏನು ಐದು ಟೈರ್ ಐತಲ್ಲ ರೀ, ಎಷ್ಟು ಐತ್ರಿ ಪರ್ಸೆಂಟೇಜು?
ಸರ್, ಟೈರು ಒಂದು 75% ಬರುತ್ತೆ ಸರ್, ನಾಲ್ಕು ಟೈರು.
ಓಕೆ.
ಇದು ಬಂಪರ್ ಪೇಂಟ್ ಆಗವೆ, ಒರ್ಜಿನಲ್ ವೆಹಿಕಲ್ಲು, ಸಣ್ಣ ಪುಟ್ಟ ಟಚಪ್ ಮಾತ್ರ ಆಗಿರುತ್ತೆ ಅಷ್ಟೇ ಸರ್.
ಹಾಂ. ಹ್ಞೂ ಹ್ಞೂ ಓಕೆ, ಸ್ಟೇಪ್ನಿ ಕೂಡ ಐತ್ರಿ ಅದಕ್ಕೆ?
ಹ್ಞೂ ಸರ್, ಸ್ಟೆಪ್ನಿನೂ ಐತೆ.
ಓಕೆ, ನಿಮ್ಮದು ಗಾಡಿ ಏನೈತಿ ಮೇಜರಾಗಿ ಆಕ್ಸಿಡೆಂಟ್ ಆಗೋದು, ರೀಪೇಂಟ್, ಡೆಂತ, ಕ್ರ್ಯಾಸಸ್, ಟಿಂಕ್ರಿಂಗ್ ಕೆಲಸ ಈ ಥರ ಯಾವುದೂ ಆಗಿಲ್ಲ. ಬಂಪರು ಸಣ್ಣ ಪುಟ್ಟ ಟಚಪ್ಪು ಆಗಿದೆ ಅಂತ ಹೇಳಕತ್ತೀರಿ.
ಅಷ್ಟೇ ಅಷ್ಟೇ ಸರ್, ಅಷ್ಟೇ.
ಓಕೆ ಸರ್, ಗಾಡಿಗೆ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತ್ರಿ ಸರ್, FC, insurance?
ಹ್ಞೂ ಸರ್, FC ಇನ್ನೂ 2020 30ವರೆಗೂ ಐತೆ ಸರ್ FC ಇನ್ನೂ.
ಓಕೆ, 2030ರ ತನಕ ಐತ್ರಿ?
ಹ್ಞೂ, 2030 ತನಕ ಐತೆ FC. Insurance ಇನ್ನೂ ಒಂದು 4 ತಿಂಗಳ ಮೇಲೆ ಸಿಗುತ್ತೆ ಸರ್.
4 ತಿಂಗಳ ಮ್ಯಾಗ ಗಾಡಿ ತೊಗೊಂಡಾಗ ಇನ್ಸೂರೆನ್ಸ್ ಕೂಡ ರನ್ನಿಂಗ್ ಸಿಗ್ತೈತೆ ರೀ?
ಸಿಗುತ್ತೆ ಸಿಗುತ್ತೆ.
ಓಕೆ, ತಮ್ಮ ಕೈಯಾಗ ಏನು ಕೊಡ್ತೈತೆ ರೀ ಮೈಲೇಜ್ ಗಾಡಿ ಇದು?
ಸರ್, ಇದು 20 ಬರುತ್ತೆ ಸರ್, ಡೀಸೆಲ್ ವೇರಿಯಂಟು.
20ರ ತನಕ ಕೊಡ್ತೈತೆ ರೀ?
20ರ ತನಕ ಬರುತ್ತೆ ಸರ್.
ಓಕೆ, ಈ ಗಾಡಿ ಒಳಗೆ ಇಂಟೀರಿಯರ್ ಎಲ್ಲ ಸರ್ ಏನೇನು ಸಿಗ್ತೈತೆ ರೀ? ಕಂಪ್ನಿ ಫಿಟೆಡ್ ಬಂದಿರೋದು ಆಗಿರ್ಬೋದು ಮತ್ತು ತಮ್ಮ ಕಡೆಯಿಂದ ಏನಾದರೂ ಎಕ್ಸ್ಟ್ರಾ ಫಿಟೆಡ್ ಮಾಡಿಸಿದ್ರೆ ಗಾಡಿ ತೊಗೊಂಡು ಒಳಗೆ?
ಹ್ಞೂ. ಫಿಟ್ಟಿಂಗ್ ಅಂತ ಏನಿಲ್ಲ, ಸೆಟ್ ಐತೆ ಗಾಡೀಲಿ.
ಹ್ಞೂ.
ಮ್ಯೂಸಿಕ್ ಸಿಸ್ಟಮು ನಿಮಗೆ ಕಂಪ್ನಿ ಫಿಟೆಡ್ ಅಂದರೆ ಪವರ್ ವಿಂಡೋ ಸಿಗುತ್ತೆ, ಪವರ್ ಸ್ಟೇರಿಂಗ್ ಸಿಗುತ್ತೆ, AC ಸಿಗುತ್ತೆ.
ಓಕೆ. ಇಷ್ಟೆಲ್ಲ ಕೂಡ ವರ್ಕೇ ಐತ್ರಿ ಈಗ ಪ್ರೆಸೆಂಟ್?
ಹ್ಞೂ ಸರ್, ಎಲ್ಲ ಎಲ್ಲ ರನ್ನಿಂಗ್ ಐತೆ.
ಓಕೆ, ಒಟ್ಟಲ್ಲಿ ನಿಮ್ಮ ಕಾರ್ ಗಾಡಿ ತೊಗೊಂಡ್ರಿಗೆ ಏನೂ ಒಂದು ರೂಪಾಯಿದಷ್ಟು ಕೆಲಸ ಮಾಡೋದೇನೋ ಅವ್ರ ಅವಶ್ಯಕತೆ ಇಲ್ಲ. ಆರಾಮಾಗಿ ತೊಗೊಂಡ್ಬಿಟ್ಟು ಫ್ಯಾಮಿಲಿ ಯೂಸ್ಗೆ ಯೂಸ್ ಮಾಡ್ಕೋಬೋದು ಅವರು ಕೂಡ.
ಆರಾಮಾಗಿ ಆರಾಮಾಗಿ ಸರ್.
ಓಕೆ ಸರ್, ಇನ್ನು ಡೈರೆಕ್ಟ್ ರೇಟ್ ವಿಷಯ ಬಂದಾಗ ಸರ್, ತಾವು ಏನು ಕೋಟ್ ಮಾಡ್ತೀರಾ ಈ ವೆಹಿಕಲ್ಗೆ ಪ್ರೈಜು?
ಸರ್, ಒಂದು 2.80 ಹೇಳ್ತೀನಿ ಸರ್, 2,80,000 ವ್ಯಾಪಾರ ಹೇಳ್ತೀನಿ.
2,80,000 ಹೇಳಾಗತ್ತೆ ರೀ?
ಹ್ಞೂ ಸರ್.
ಮಾಡಲ್ 2010 ಐತ್ರಿ, VDI variant, ತಾವು ಓನರ್ ಕೂಡ ಮೂರಾಗಿದ್ದಾರೆ. ಗಾಡಿ ಯಾರು ತೊಗೊಂತಾರೆ ನಿಮ್ಮದು ಅವರು ನಾಲ್ಕನೇ ಓನರ್ ಆಗ್ತಾರೆ ರೀ.
ಸರ್, VDI ಆಪ್ಷನಲ್ಲಿದು ಡೀಸೆಲ್ ವೇರಿಯಂಟು. ಅಂದರೆ ಗಾಡಿ ಮಾತ್ರ ಭಾಳ ಚೆನ್ನಾಗಿದೆ, ಎಲ್ಲ ಶೋರೂಮ್ ಮೇಂಟೆನೆನ್ಸ್ ಆಗೈತೆ ಗಾಡಿ, ಶೋರೂಮ್ ಸರ್ವಿಸ್, ಒರಿಜಿನಲ್ ವೆಹಿಕಲ್ಲು.
ಹ್ಞೂ ಹ್ಞೂ
ಆದರೆ ಗಾಡಿ ಸಿಗುತ್ತೆ, 5-6 ಓನರ್ಸ್ ಗಾಡಿ ಸಿಗುತ್ತೆ, ಎಲ್ಲ ತಿಂದಿರುತ್ತೆ, ಅವೆಲ್ಲ ಇರುತ್ತೆ. ಇದು ಒರಿಜಿನಲ್ ವೆಹಿಕಲ್, ಎಲ್ಲೂ ಒಂಚೂರು ಡಸ್ಟ್ ಇಲ್ಲ, ಎಂಥದ್ದು ಇಲ್ಲ.
ಹ್ಞೂ ಹ್ಞೂ
ತೊಗೊಂಡೋಗಿ ಬರೀ ಇಕ್ಕೊಬೇಕು ಅವ್ರು TO ಮಾಡ್ಕೊಂಡು ಅಷ್ಟೇ.
ಓಕೆ.
ಡೀಸೆಲ್ ಅಲ್ವಾ, ಡೀಸೆಲಲ್ಲಿ ಒಂಚೂರು ರೇಟು ಐತೆ ಗಾಡಿದು. ಪೆಟ್ರೋಲ್ ವೇರಿಯಂಟ್ ಆದರೆ ಅಷ್ಟು ಕಡಿಮೆ ಸಿಗುತ್ತೆ.
ಓಕೆ ಸರ್, ನಿಮ್ಮದು ಇವಾಗ ಡೆಂಟ್ ಇಲ್ಲ, ಕ್ರ್ಯಾಸಸ್ ಇಲ್ಲ, ಪ್ರತಿಯೊಂದು ಕೂಡ ಶೋರೂಮಲ್ಲಿ ಸರ್ವಿಸ್ ಮಾಡಿಸಿದಿರಿ ಅಂತ 2,80,000 ಹೇಳಿದ್ರು ಕೂಡ ಜಾಸ್ತಿ ರೇಟ್ ಆಗೇ ಆಗುತ್ತೆ ಸರ್, ಓಕೆನಾ?
ಹ್ಞೂ. ಸರ್, ನೆಗೆಸಿಬಲ್ ಕೊಡ್ತೀನಿ ಸರ್, ಖಂಡಿತ ರೇಟಲ್ಲಿ ನೆಗೆಸಿಬಲ್ ಕೊಡೋಣ.
ನೆಗೆಶ್ಬಲ್ ಅಂದ್ರೆ ಹತ್ತು ಹತ್ರ ಏನಾಗುತ್ತೆ ಸರ್?
ಸರ್, ಇಲ್ಲ, ಒಂದು 260 ಕೊಡ್ತೀನಿ ಸರ್.
2,60,000ಕ್ಕೆ?
ಹ್ಞೂ, ಫೈನಲ್.
ಓಕೆ ಸರ್, ಇದು ಕೂಡ ಜಾಸ್ತಿನೇ ಆಗುತ್ತೆ. ಯಾಕಂತಂದರೆ ಓಲ್ಡ್ ಮಾಡಲ್ಲ ಸರ್, ಇದು ತುಂಬ ಓಲ್ಡ್ ಕಾರು. ಯಾಕಂದರೆ ನೀವು 2,80,000 ಹೇಳಕತ್ತೀರಲ್ಲ.
ಓಲ್ಡ್ ಅಂದರೆ ಎಫ್ಸಿನೂ ಫ್ರೆಶ್ ಮಾಡ್ಸಿದ್ದೀವಿ ಸರ್. ಎಫ್ಸಿಗೆ ಈಗ ಯಾಕಂದರೆ ಎಫ್ಸಿ ತೊಗೊತಿದ್ದಂಗೆ ಒಂದು ವರ್ಷಕ್ಕೆ ಎಫ್ಸಿ ಐತೆ ಅನ್ನಂಗೇನಿಲ್ಲ.
ಓಕೆ ಸರ್.
ಇನ್ನು 30ವರೆಗೂ ಎಫ್ಸಿ ಐತೆ, ಹಾಂ.
ಓಕೆ, ಹತ್ತತ್ರ ಡಾಕ್ಯುಮೆಂಟ್ಸ್ ಬಿಟ್ಟುಬಿಡಿ ಲೆಕ್ಕಾಚಾರದಲ್ಲಿ.
ಹ್ಞೂ ಸರ್.
ಹತ್ತತ್ರ ಬಂದಿದೆ ಅಂದರೆ ಖರ್ಚು ಒಂದು 20,000 ಎಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ರೆಡಿ ಆಗುತ್ತೆ, ಎಫ್ಸಿ ಇನ್ಸೂರೆನ್ಸ್ ಎರಡು ಕೂಡ, ಹೌದಾ?
ಹ್ಞೂ ಸರ್, ಇಲ್ಲ, 15 ವರ್ಷದ ಗಾಡಿಗೆ ಒಂಚೂರು ಜಾಸ್ತಿ ಎಫ್ಸಿಗೆ ಈಗ.
ಓಕೆ, ಹತ್ತತ್ರ
ಬರೀ ಎಫ್ಸಿಗೆ 18-20 ಸಾವಿರ ಇದ್ದಾಗ.
ಹ್ಞೂ ಹ್ಞೂ ಓಕೆ, ಹತ್ತತ್ರ.
15 ವರ್ಷದ ಒಳಗೆ ಒಳಗೆ ಗಾಡಿಗೆ 15ರಿಂದ 20 ಸಾವಿರ ಎಫ್ಸಿಗೆ ಇದ್ದಾಗ.
ಓಕೆ. ಹ್ಞೂ ಹ್ಞೂ
ಹಂಗಾಗಿ ಎಫ್ಸಿ ನಾವು ಮಾಡಿಸ್ಬಿಟ್ಟಿದ್ದೀವಿ, ಫ್ರೆಶ್ ಆಗೈತೆ, ಹೋದ ವರ್ಷ ಮಾಡಿಸಿರೋದು.
ಓಕೆ ಸರ್, ಇವಾಗೆಲ್ಲ ಕೂಡ ನೀವು ರೆಡಿ ಮಾಡಿಸಿದ್ರು ಕೂಡ ಒಂದು 30,000 ತನಕ ಇಟ್ಕೊಳ್ಳಿ ನೀವು ಡಾಕ್ಯುಮೆಂಟ್ಸ್ ಮಾಡಿಸೋಕ್ಕೆ, ಎಫ್ಸಿ ಇನ್ಸೂರೆನ್ಸ್ ಎರಡು ಕೂಡ, ಓಕೆನಾ?
ಹ್ಞೂ ಹ್ಞೂ ಹ್ಞೂ.
ಇವಾಗ 2,80,000 ಆಗುತ್ತೆ, ನಮ್ಮ ಕಡೆಯಿಂದ ಬಂದವ್ರಿಗೆ 20,000 ರೂಪಾಯಿ ಡಿಸ್ಕೌಂಟ್ ಮಾಡಿದ್ರು ಕೂಡ 2,60,000ಕ್ಕೆ ತಾವು ಗಾಡಿ ಕೊಡೋಕೆ ರೆಡಿ ಇದ್ದೀರಾ, ಹೌದಾ?
ಹ್ಞೂ ಹ್ಞೂ ಸರ್, ಹ್ಞೂ ಸರ್.
ನಾನು ಏನು ಅಂತ ಹೇಳಿದ್ದೀನಿ ಅಂದರೆ ಇದು ಕೂಡ ಜಾಸ್ತಿ ಆಗುತ್ತೆ ರೇಟು, ಇನ್ನೂ ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿಕೊಡಿ. ಯಾಕಂತಂದರೆ ಓಲ್ಡ್ ಮಾಡಲ್ಲ ಸರ್, ಇನ್ನೂ ಹತ್ತತ್ರ ಅವರಿಗೆ 1 ಲಕ್ಷ 1.5 ಲಕ್ಷ ಹಾಕಿದ್ರೆ ಆರಾಮಾಗಿ 2017 16 ಕಾರೇ ಬಂದುಬಿಡುತ್ತೆ.
ಹ್ಞೂ ಹ್ಞೂ
ಆ ಥರ ಲೆಕ್ಕಾಚಾರದಲ್ಲಿ ಇಟ್ಕೊಂಡು ಗಾಡಿ ತೊಗೊತಾರೆ ಕಾರ್ ಗಾಡಿ ಜನಗಳು, ಓಕೆನಾ?
ಸರ್ 17. ಹಾಂ, ಹೌದು. ಕರೆಕ್ಟು, ಆದರೆ ಗಾಡಿ ಗಾಡಿಯಲ್ಲಿ ವ್ಯತ್ಯಾಸ ಇರುತ್ತಲ್ಲ ಸರ್, ವೆಹಿಕಲ್ ಮೇಲೆ ಅಂದರೆ ವೆಹಿಕಲ್ಲು ಒರಿಜಿನಲ್ ವೆಹಿಕಲ್ಲೇ ಬೇಕು ಅಂತಾರೆ.
ಹ್ಞೂ ಓಕೆ, ಅದು ನಾನು ಒಪ್ಕೋತೀನಿ ಸರ್, ಅದನ್ನು ಅದು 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 ಕೂಡ ನಾನು ಒಪ್ಕೋತೀನಿ, ಓಕೆನಾ?
ಹ್ಞೂ
ಅವ್ರವ್ರ ಗಾಡಿ ಅವ್ರವ್ರ ಕಂಡೀಷನ್ ತಕ್ಕಂತೆ ರೇಟ್ ಹೇಳ್ತಾರೆ, ಅದ್ರದ್ದೇನು ಇಲ್ಲ ಅಂತ ಹೇಳಕತ್ತಿಲ್ಲ.
ಹ್ಞೂ ಹ್ಞೂ
ನಿಮ್ಮದು ಎಷ್ಟೇ ಕಂಡೀಷನ್ ಇದ್ದರೂ ಕೂಡ ಸ್ವಲ್ಪ ರೇಟ್ದಂತೆ ವಿಷಯ ಮಾತಾಡಿದಾಗ ಹೆಚ್ಚೇ ಆಗುತ್ತೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್, ಓಕೆನಾ? ನಾ ಏನು ಹೇಳ್ತೀನಿ ಅಂದರೆ ನಿಮಗೆ ಕಸ್ಟಮರ್ ಬಂದಾಗ ಆದಷ್ಟು ಇನ್ನೂ 2.60ರಲ್ಲಿ ಕೂಡ ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ ಅಂತ ತಮ್ಮಲ್ಲಿ ಕೇಳ್ಕೊತೀನಿ.
ಹ್ಞೂ ಹ್ಞೂ
ಹ್ಞೂ.
ಹ್ಞೂ, ಖಂಡಿತ ಸರ್.
ಓಕೆನಾ?
ಬರಲಿ ಸರ್, ಬರಲಿ, ಗಾಡಿ ವೆಹಿಕಲ್ ನೋಡಲಿ.
ಹ್ಞೂ.
ನೋಡೋಣ, ಏನೋ ಒಂದು ಮಾತಾಡಿ ಕೊಡೋಣ ಸರ್.
ಓಕೆ ಸರ್, ಗಾಡಿ ಇರೋಂಥ ಲೊಕೇಶನ್ನು?
ಸರ್, ಬೆಂಗಳೂರು.
ಬೆಂಗಳೂರು ಟೌನ್ ಸರ್, ಅಲ್ಲೇನಾ?
ಹ್ಞೂ ಸರ್, ಬೆಂಗಳೂರು ಟೌನೇ.
ಓಕೆ, ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿರಲಾ?
ಹ್ಞೂ ಸರ್, ಇದೆ.
ಓಕೆ, ಅಪ್ಡೇಟ್ ಮಾಡಿರ್ತೀವಿ, ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ ಸರ್. ಹ್ಞೂ.
ಖಂಡಿತ.
Thank you sir, thank you.
ಖಂಡಿತ.